ನಮಸ್ಕಾರ. 2026 ವರ್ಷ ಭವಿಷ್ಯ ಕಟಕ ರಾಶಿಯವರಿಗೆ, ಕರ್ಕಾಟಕ ರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ, ಮಕರ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ ಕಷ್ಟನೋ ಅಥವಾ ಸುಖನೋ, ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದರೆ ಇವತ್ತು ಈ ವಿಡಿಯೋದಲ್ಲಿ ಎಸ್ಪೆಷಲಿ ನಿಮ್ಮ 4 ರಾಶಿಯವರಿಗೆ ಅದ್ಭುತವಾದ ಒಂದು ಪರಿಹಾರ ಕೊಡ್ತೀನಿ. ಈ ಪರಿಹಾರಗಳು ನೀವೆಲ್ಲೂ ಕೇಳಿರೋದಕ್ಕೆ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ವಿಡಿಯೋ ಪೂರ್ತಿ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ. ನೋಡಿ, 2026ರಲ್ಲಿ ಎಸ್ಪೆಷಲಿ ಈ ರಾಶಿಯವರಿಗೆ ಏನು ಕಷ್ಟನೋ ಸುಖನೋ. ಈಗ ಆಲ್ರೆಡಿ ಮಕರ ರಾಶಿನರಂತೂ ನೊಂದು ಬೆಂದು ಹೋಗ್ಬಿಟ್ಟಿದ್ದಾರೆ. ಕುಂಭ ರಾಶಿನರು, ಮಕರ ರಾಶಿಯವರಂತೂ ಹಣಕಾಸಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ, ಫೈನಾನ್ಷಿಯಲ್ ವಿಚಾರದಲ್ಲಿ, ಆರೋಗ್ಯದ ಒಂದು ರಿಲೇಟೆಡ್ಸಲ್ಲಿ ಭಾಳ ಸ್ಟ್ರೆಸ್ಸು, ಒತ್ತಡಗಳು, ಟೆನ್ಷನ್ನು ಹೇಳಬಾರ್ದು ಅಂದರೆ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ ಸಾಕಾಗ್ಬಿಟ್ಟಿದೆ ಇವರಿಗೆ. 2026ರಲ್ಲಾದರೂ ನಂದು ಹೆಂಗಿರುತ್ತೆ ಅಂತ ಒಂದು ವಿಚಾರ ಯೋಚನೆ ಮಾಡ್ತಾ ಇರ್ತೀರ. ಇನ್ನು ಈ ಕಟಕ ರಾಶಿಯವರಿಗೆ ಇವರಿಗೆ ಒಳ್ಳೆಯದೂ ಆಗಿದೆ 25ರಲ್ಲಿ, ವೃಶ್ಚಿಕ ರಾಶಿನರಿಗೂ ಅಷ್ಟೇ ಕೆಟ್ಟದೂ ಆಗಿದೆ. ಶತ್ರುಗಳು ಜಾಸ್ತಿ ಆಗ್ಬಿಟ್ಟಿರ್ತಾರೆ, ಎಸ್ಪೆಷಲಿ ಇವೆರಡೂ ರಾಶಿನರಿಗೆ, ಕಟಕ ರಾಶಿನರಿಗೆ ಮತ್ತು ವೃಶ್ಚಿಕ ರಾಶಿಯವರಿಗೆ ಶತ್ರುಗಳು ಜಾಸ್ತಿ ಆಗ್ಬಿಟ್ಟಿರ್ತಾರೆ. ಒಳ್ಳೆಯದೂ ಆಗಿದೆ, ಅದೇ ಥರ ಕೆಟ್ಟದೂ ಆಗ್ಬಿಟ್ಟಿದೆ. ಫೈನಾನ್ಷಿಯಲಿ ಚೆನ್ನಾಗೂ ಆಗಿದ್ರಿ, ಮತ್ತು ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಹಣಕಾಸಿನ ವಿಚಾರದಲ್ಲಿ ಬಂದಿರುತ್ತೆ. ಕರೆಕ್ಟು ತಾನೇ? ಎಸ್ಪೆಷಲಿ ಈ ಕರ್ಕಾಟಕ ರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ, ಮಕರ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ 2026ನೇ ಇಸ್ವಿಯಲ್ಲಿ ನಿಮಗೆ ಕಷ್ಟ ಅನ್ನ ಬರಲಿ ಅಥವಾ ಸುಖ ಅನ್ನ ಬರಲಿ, ಅರ್ಥ ಆಯ್ತಾ? ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಈಗ ನಾನು ಹೇಳಿರೋ ಪರಿಹಾರನ ಕ್ಲೀನಾಗಿ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಏನು ಗೊತ್ತಾ? ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಸಸಿ ಅಂತ ನೋಡಿ, ನಿಮ್ಮ ಬೆಂಗಳೂರುಗಳಲ್ಲಿ ಲಾಲ್ಬಾಗು, ಕಬ್ಬನ್ ಪಾರ್ಕುಗಳಲ್ಲಿ ಸಿಗುತ್ತೆ. ಅಥವಾ ನಿಮ್ಮೂರುಗಳಲ್ಲಿ ನರ್ಸರಿ ಪ್ಲಾಂಟೇಶನ್ ಗಿಡಗಳು ಮಾಡ್ತಿರ್ತಾರಲ್ಲ, ಅಲ್ಲೋಗಿ ಕೇಳ್ರಿ. ನಿಮ್ಮ ಊರುಗಳಲ್ಲಿ ಓಲ್ಡ್ ಶಿವನ ದೇವಸ್ಥಾನ, ಹಳೇ ಶಿವನ ದೇವಸ್ಥಾನಗಳಿದ್ದರೆ ಶಿವನ ದೇವಸ್ಥಾನದ ಮುಂದೆ ಅಮಾವಾಸ್ಯೆ ದಿನನೋ ಹುಣ್ಣಿಮೆ ದಿನನ ಆ ರುದ್ರಾಕ್ಷಿ ಸಸಿನ ಗಿಡನ ಹಾಕ್ಬಿಟ್ಟು ನೀರಾಕಿ ಬೆಳೆಸ್ತಾ ಬನ್ನಿ, ಒಳ್ಳೇದು ಖಂಡಿತವಾಗ್ಲೂ ಆಗುತ್ತೆ. ಎರಡನೇದು ತಾರೆ ವೃಕ್ಷ, ತಾರೆ ಮರ, ತಾರೆ ಸಸಿ, ತಾರೆ ಗಿಡ, ಇದನ್ನು ಯಾವುದಾದ್ರೂ ಓಲ್ಡು ಶನಿ ದೇವಸ್ಥಾನ, ಶನಿದೇವರ ದೇವಸ್ಥಾನದ ಮುಂದೆ ಹಾಕಿ ನೀರಾಕಿ ಬೆಳೆಸ್ತಾ ಬನ್ನಿ. ಶನಿದೇವನಿಗೆ ಇಷ್ಟವಾದ ವೃಕ್ಷ, ಶನಿದೇವನ ವಾಸಸ್ಥಳನು ಅಂತಾರೆ ತಾರೆ ಮರ, ತಾರೆ ವೃಕ್ಷನ. ಮತ್ತು ಪ್ರತಿ ಗುರುವಾರ ಗುರುವಾರ ರಾತ್ರಿ 12 ಗಂಟೆಗೆ ಕರೆಕ್ಟಾಗಿ ಪ್ರತಿ ಗುರುವಾರ ಗುರುವಾರ ಮಧ್ಯರಾತ್ರಿ 12 ಗಂಟೆಗೆ ಅಂದರೆ ಶುಕ್ರವಾರಕ್ಕೆ ಬೀಳುತ್ತೆ. ನಿಮ್ಮ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಎರಡು ತುಪ್ಪದ ದೀಪ ಹಚ್ಚಿಬಿಟ್ಟು ಒಂದು ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರ, ಎರಡನೇದು ಶ್ರೀ ಸೂಕ್ತಮ್ಮು, ಮೂರನೇದು ಕನಕಧಾರ ಸ್ತೋತ್ರನ ಕಂಪಲ್ಸರಿ ಪಠಣೆ ಮಾಡ್ತಾ ಬನ್ನಿ. ವಾರಕ್ಕೊಂದಿನ ಕಂಪಲ್ಸರಿ ಮಾಡಲೇಬೇಕು. ಅರ್ಥ ಆಯ್ತಾ? ಇಷ್ಟು ಒಂದು ರಿಲೇಟೆಡ್ಸು ನೀವು ಮಾಡ್ತಾ ಬನ್ನಿ, ಖಂಡಿತವಾಗಲೂ ನಿಮ್ಮ ಜೀವನದಲ್ಲಿ 2026 ಕಟಕ ವೃಶ್ಚಿಕ ಮಕರ ಕುಂಭ ರಾಶಿನರಿಗೆ ಮಿರಾಕಲ್ಸ್ ನಡೆಯುತ್ತೆ. ಜ್ಯೋತಿಷಿಯಾಗಿ ನಾನು ಮಾರ್ಗದರ್ಶನ ಮಾಡಿದ್ದೀನಿ ವಿಡಿಯೋ ಮುಖಾಂತರ, ಮಾಡಿಕೊಂಡು ಎಲ್ಲ ಸುಖವಾಗಿ ಬಾಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿರಿ, ಫಾರ್ವರ್ಡ್ ಮಾಡಿರಿ. ನಮಸ್ಕಾರ.